Bigg Boss Kannada season ಹನ್ನೆರಡು ಪದೇ ಪದೇ ವಿವಾದಗಳ ಮೂಲಕವೇ ಸದ್ದು ಮಾಡ್ತಾ ಇದೆ. ಆರಂಭದಿಂದಲೂ ಕೂಡ ಒಂದಲ್ಲ ಒಂದು ವಿಘ್ನ ಎದುರಾಗ್ತಾನೆ ಇದೆ. ಶೋ ಆರಂಭ ಆಗಿ ಕೆಲವು ದಿನಗಳಲ್ಲೇ ಬಿಗ್ ಬಾಸ್ ಶೋದ ವಿರುದ್ಧ ದೂರು ದಾಖಲಾಗಿತ್ತು. ಬಿಗ್ ಬಾಸ್ ಶೂಟಿಂಗ್ ನಡೀತಾ ಇದ್ದಂಥ ಜಾಲಿವುಡ್ ಸ್ಟುಡಿಯೋಗೆ ಬೀಗವನ್ನು ಜಡಿಯಲಾಗಿತ್ತು. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಯಮಗಳನ್ನು ಗಾಳಿಗೆ ತೂರಿದ್ದಾರೆ ಅನ್ನೋ ಆರೋಪದಡಿ ಆ ಒಂದು ಸ್ಟುಡಿಯೋಗೆ ಬೀಗವನ್ನು ಜಡಿಯಲಾಗಿತ್ತು. ಬಳಿಕ ಕಿಚ್ಚ ಸುದೀಪ್ ಅವರ ಎಂಟ್ರಿಯಿಂದಾಗಿ ಸಮಸ್ಯೆ ಪರಿಹಾರವಾಗಿ ಮತ್ತೆ ಶೋ ಎಂದಿನಂತೆ ಸಾಗ್ತಾ ಇದೆ. ಈ ಎಲ್ಲ ಬೆಳವಣಿಗೆಗಳಾದ ಬೆನ್ನಲ್ಲೇ ದೊಡ್ಡ ಮಟ್ಟದ ಜಗಳದ ಮೂಲಕ ಬಿಗ್ ಬಾಸ್ ಶೋ ಸದ್ದು ಮಾಡಿತ್ತು. ಅದು ಅಶ್ವಿನಿ ಗೌಡ, ಜಾಹ್ನವಿ ಹಾಗೂ ರಕ್ಷಿತಾ ಅವರ ಜಗಳ. ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ಇಬ್ಬರು ಕೂಡ ದೊಡ್ಡ ಮಟ್ಟದ ಜಗಳ ಮಾಡ್ತಾರೆ. ಬಳಸಬಾರದ ಪದವನ್ನ ಬಳಸ್ತಾರೆ, ತುಂಬ ಕೆಟ್ಟದಾಗಿ ನಡ್ಕೊಳ್ತಾರೆ. ಇದು ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿತ್ತು. ಇದೆಲ್ಲವಾದ ಬಳಿಕ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಸುದೀಪ್ ಅವರು ಇಬ್ಬರನ್ನ ಕೂಡ ತರಾಟೆಗೆ ತೆಗೆದುಕೊಳ್ತಾರೆ. ಚೆನ್ನಾಗಿ ಕ್ಲಾಸನ್ನ ತೆಗೆದುಕೊಂಡು ವಾರ್ನಿಂಗ್ ಕೂಡ ಮಾಡ್ತಾರೆ. ಇದೆಲ್ಲ ಆದ ಬಳಿಕ ಬಿಗ್ ಬಾಸ್ ಮನೆಯಲ್ಲಿ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ನೋಡೋದಕ್ಕೆ ತಕ್ಕ ಮಟ್ಟಿಗೆ ಸೈಲೆಂಟ್ ಆದಂತೆ ಕಾಣಿಸ್ತಾ ಇದೆ. ಇಬ್ಬರಲ್ಲೂ ಕೂಡ ಪಶ್ಚಾತ್ತಾಪ ಇಲ್ಲ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಕಾಟಾಚಾರಕ್ಕೆ ಅಶ್ವಿನಿಯನ್ನು ಕ್ಷಮೆಯನ್ನ ಕೇಳ್ತಾರೆ, ಆದ್ರೆ ಜಾಹ್ನವಿ ಕ್ಷಮೆಯನ್ನ ಕೂಡ ಕೇಳೋದಿಲ್ಲ. ಈ ಎಲ್ಲ ಬೆಳವಣಿಗೆಗಳಾದ ಬೆನ್ನಲ್ಲೇ ಇದೀಗ ಕನ್ನಡ ಪರ ಹೋರಾಟಗಾರ್ತಿ ಅಂತ ಕರೆಸಿಕೊಳ್ಳುವಂಥ ಅಶ್ವಿನಿ ಗೌಡ ಅವರಿಗೆ ಸಂಕಷ್ಟ ಎದುರಾಗಿದೆ. ಅವರ ವಿರುದ್ಧ ದೂರು ದಾಖಲಾಗಿದೆ. ಅವತ್ತು ನಡೆದಂತಹ ಜಗಳಕ್ಕೆ ಸಂಬಂಧಪಟ್ಟಂತೆ ಅಶ್ವಿನಿ ಗೌಡ ವಿರುದ್ಧ ಹೈಕೋರ್ಟ್ ವಕೀಲ ಪ್ರಶಾಂತ್ ಮಿತ್ತಲ್ ಅನ್ನೋರು ಬಿಡದಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಸಹಸ್ಪರ್ಧಿ ರಕ್ಷಿತಾ ಶೆಟ್ಟಿ ವಿರುದ್ಧ ಅವರು ಅವಹೇಳನಕಾರಿಯಾದಂತಹ ಪದವನ್ನ ಬಳಸಿದ್ದಾರೆ ಅಂತ ಆರೋಪಿಸಿ ದೂರನ್ನ ದಾಖಲಿಸಿದ್ದಾರೆ. ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇವತ್ತು ಅವರು ದೂರನ್ನ ದಾಖಲಿಸಿದ್ದಾರೆ. ಜಾಲಿವುಡ್ ಸ್ಟುಡಿಯೋದಲ್ಲಿ ನಡೀತಾ ಇರುವಂತಹ ಬಿಗ್ ಬಾಸ್ ಹನ್ನೆರಡು ಕಾರ್ಯಕ್ರಮದಲ್ಲಿ ಸ್ಪರ್ಧಿಯಾದಂತಹ ಶ್ರೀಮತಿ ಅಶ್ವಿನಿ ಗೌಡ ಅವರು ಕುಮಾರಿ ರಕ್ಷಿತಾ ಅವರಿಗೆ she is S ಮತ್ತು ಆ ಕೆಟಗರಿ ನಾನಲ್ಲ ಅನ್ನೋ ಪದ ಬಳಸಿದ್ದು ವ್ಯಕ್ತಿತ್ವ ನಿಂದನೆ ಆಗಿರುತ್ತೆ. ಆದ್ರಿಂದ ಅಶ್ವಿನಿ ಗೌಡ, ಪ್ರಶಾಂತ್ ನಾಯಕ್, ಶ್ರೀಮತಿ ಸುಷ್ಮಾ ಇನ್ನೂ ಇತರರ ಮೇಲೆ ದೂರು ದಾಖಲಿಸಿದ್ದಾರೆ. ಒಂದಷ್ಟು ವಿಚಾರಗಳನ್ನು ಅವರು ಹೇಳಿದ್ದಾರೆ. ಆ ದೂರಿನ ಸಾರಾಂಶ ಈ ರೀತಿಯಾಗಿದೆ. ಈ ವರ್ಷ ಜಾಲಿವುಡ್ ಸ್ಟುಡಿಯೋದಲ್ಲಿ ನಡೀತಾ ಇರುವ ಬಿಗ್ ಬಾಸ್ ಹನ್ನೆರಡು ಕಾರ್ಯಕ್ರಮದಲ್ಲಿ ಕಂಟೆಸ್ಟೆಂಟ್ ಸ್ಪರ್ಧಿಯಾದ ಶ್ರೀಮತಿ ಅಶ್ವಿನಿ ಗೌಡ ಅವರು ಕುಮಾರಿ ರಕ್ಷಿತಾ ಅವರಿಗೆ she is S ಆ ಕ್ಯಾಟಗರಿ ನಾನಲ್ಲ ಅನ್ನೋ ಪದವನ್ನು ಬಳಕೆ ಮಾಡಿರ್ತಾರೆ. ಇದು ಜಾತಿ ನಿಂದನೆ ಮತ್ತು ವ್ಯಕ್ತಿತ್ವದ ನಿಂದನೆ ಮಾಡುವಂಥ ವಿಷಯ. ಈ ಸಮಾಜದಲ್ಲಿ ಎಲ್ಲರೂ ಒಂದೇ, ಯಾವ ಜಾತಿ ಅಥವಾ ಭೇದವನ್ನು ಹರಡುವಂತಿಲ್ಲ.
ಶ್ರೀಮತಿ ಅಶ್ವಿನಿ ಗೌಡ ಅವರು ಹೇಳಿದ ಮಾತನ್ನ ತೆಗೆಯದೆ ತಮ್ಮ ಟಿ ಆರ್ ಪಿ ಹೆಚ್ಚಾಗೋದಕ್ಕೆ ಇದನ್ನ ಪ್ರಸಾರ ಮಾಡಿರ್ತಾರೆ. ಇದರಿಂದ ನಾವು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶವನ್ನ ಮಾಡುವಂತಾಗಿರುತ್ತೆ. ಆದ್ರಿಂದ ತಾವುಗಳು ಕಂಟೆಸ್ಟೆಂಟ್ ಸ್ಪರ್ಧಿ ಶ್ರೀಮತಿ ಅಶ್ವಿನಿ ಗೌಡ ಹಾಗೂ Shri Prashanth Nayak business head, Shrimati Sushma cluster head ಮತ್ತು ಶ್ರೀ ಪ್ರಕಾಶ್ ಡೈರೆಕ್ಟರ್ ಅವರ ವಿರುದ್ಧ ದೂರನ್ನ ದಾಖಲಿಸಿ ಕಾನೂನು ರೀತಿ ಕ್ರಮವನ್ನ ಜರುಗಿಸಲು ತಮ್ಮಲ್ಲಿ ಕೋರಿದ್ದೇನೆ ಅಂತ ತಮ್ಮ ದೂರಿನಲ್ಲಿ ಪ್ರಶಾಂತ್ ಮೆಥಲ್ ಹೈಕೋರ್ಟ್ ವಕೀಲರು ಮನವಿಯನ್ನ ಮಾಡಿದ್ದಾರೆ. ಸದ್ಯಕ್ಕೆ ಬಿಡದಿ ಪೊಲೀಸ್ ಠಾಣೆಯಲ್ಲಿ ಅವರು ದೂರನ್ನ ದಾಖಲಿಸಿದ್ದಾರೆ. ಹಾಗೆಯೇ ಅಶ್ವಿನಿ ಗೌಡ ಅವರನ್ನ ಹೊರಗಡೆ ಕರೆಸಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಒಳಪಡಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಅವತ್ತು ಈ ಒಂದು ಜಗಳ ನಡೆದ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿತ್ತು. ಅಶ್ವಿನಿ ಗೌಡ ವಿರುದ್ಧ ಕಾನೂನಾತ್ಮಕ ಕ್ರಮವನ್ನ ಕೈಗೊಳ್ಳಬೇಕು, ಒಂದು ಶೋದಲ್ಲಿ ಈ ರೀತಿ ಪದ ಬಳಕೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ, ಒಬ್ಬ ಸೆಲೆಬ್ರಿಟಿಯಾಗಿ ಸಾಮಾನ್ಯ ಜ್ಞಾನ ಇಲ್ಲದೆ ವರ್ತಿಸೋದು ಎಷ್ಟರ ಮಟ್ಟಿಗೆ ಸರಿ, ಒಬ್ಬ ಕನ್ನಡ ಪರ ಹೋರಾಟಗಾರ್ತಿ ಅಂತಾರೆ, ಸೆಲೆಬ್ರಿಟಿ ಅಂತಾರೆ, ಅಂಥವರಿಗೆ ತಮ್ಮ ಮಾತಿನ ಮೇಲವೇ ಹಿಡಿತ ಇಲ್ವಾ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಈ ಎಲ್ಲ ಬೆಳವಣಿಗೆಗಳಾದ ಬೆನ್ನಲ್ಲೇ ಇದೀಗ ಅಶ್ವಿನಿ ಗೌಡ ಅವರಿಗೆ ಸಂಕಷ್ಟ ಎದುರಾಗಿದೆ. ಅವರ ವಿರುದ್ಧ ಬಿಡದಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಅಶ್ವಿನಿ ಗೌಡ ಮಾತ್ರ ಅಲ್ಲದೆ ಶೋದ ಆಯೋಜಕರ ವಿರುದ್ಧ ಕೂಡ ಪ್ರಶಾಂತ್ ಮೆಥಲ್ ಅವರು ದೂರನ್ನ ದಾಖಲಿಸಿದ್ದಾರೆ. ಇದೀಗ ಎಫ್ಐಆರ್ ದಾಖಲಾದ ಬಳಿಕ ಅಶ್ವಿನಿ ಗೌಡ ಅವರನ್ನ ಕರೆಸಿ ಪೊಲೀಸರು ವಿಚಾರಣೆಗೆ ಒಳಪಡಿಸ್ತಾರ ಕಾದ್ ನೋಡಬೇಕು. ಈ ಹಿಂದಿನ ಸೀಸನ್ಗಳಲ್ಲೂ ಕೂಡ ಇದೇ ರೀತಿ ದೂರು ದಾಖಲಾದಂತಹ ಸಂದರ್ಭದಲ್ಲಿ ಹುಲಿ ಉಗುರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವರ್ತೂರು ಸಂತೋಷ್ ಅವರನ್ನ ಕೂಡ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಲಾಗಿತ್ತು. ಬಳಿಕ ನೆಕ್ಸ್ಟ್ ಸೀಸನ್ನಲ್ಲಿ ಅಂದರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಚೈತ್ರ ಕುಂದಾಪುರ ಅವರ ವಿರುದ್ಧ ಐದು ಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ವಿಚಾರಣೆ ಇದ್ದ ಕಾರಣ ಅವರು ಕೂಡ ಬಿಗ್ ಬಾಸ್ ಶೋ ನಡೀತಾ ಇರುವಾಗಲೇ ಮನೆಯಿಂದ ಹೊರಗಡೆ ಬಂದು ಕೋರ್ಟ್ಗೆ ಹಾಜರಾಗಿದ್ರು. ಇದೀಗ ಅಶ್ವಿನಿ ಗೌಡ ವಿರುದ್ಧ ಕೂಡ ದೂರು ದಾಖಲಾಗಿದೆ. ಸೊ ಏನಾಗತ್ತೆ ಅನ್ನೋದನ್ನ ನೋಡಬೇಕು.